ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ ಈ ಪವಿತ್ರ ಪರ್ವದಲ್ಲಿ ಈ ಒಂಬತ್ತು ದಿನಗಳಲ್ಲಿ ದುರ್ಗಾಮಾತೆಯು ತನ್ನ ಭಕ್ತರ ಮನೆಗೆ ಬಂದು ಕೃಪೆಯ ಮಳೆಗರೆಯುತ್ತಾಳೆ. ಈ ಸಮಯದಲ್ಲಿ ನಿಮಗೆ ಯಾವುದೇ ಅದ್ಭುತ ಸಂಕೇತಗಳು ಕಂಡರೆ ದುರ್ಗಾಮಾತೆ ನಿಮ್ಮ ಮನೆಯಲ್ಲಿ ವಿರಾಜಮಾನಳಾಗಿದ್ದಾಳೆ ಎಂದು ಅರ್ಥಿಸಿಕೊಳ್ಳಿ. ನವರಾತ್ರಿಯಲ್ಲಿ ಈ ಎಂಟು ಸಂಕೇತಗಳು ಕಂಡರೆ ದುರ್ಗಾಮಾತೆ ನಿಮ್ಮ ಮನೆಗೆ ಬಂದಿದ್ದಾಳೆ ಎಂದು ತಿಳಿಯಿರಿ. ಸ್ನೇಹಿತರೆ, ಶಾರದೀಯ ನವರಾತ್ರಿಯಲ್ಲಿ ಈ ಸಂಕೇತಗಳು ಮಾತೆ ಆಗಮನವಾದಾಗ ಮಾತ್ರ ಕಾಣಿಸುತ್ತವೆ. ಯಾಕೆಂದರೆ ಆಗ ಮಾತೆ ನಿಮ್ಮ ಮನೆಯಲ್ಲಿ ವಿರಾಜಮಾನಳಾಗಿರುತ್ತಾಳೆ. ಆಕೆ ನಿಮ್ಮ ಮೇಲೆ ಕೃಪೆಯನ್ನು ಸುರಿಸಲು, ನಿಮ್ಮ ಋಣವನ್ನು ಮತ್ತು ದಾರಿದ್ರ್ಯವನ್ನು ನಾಶಪಡಿಸಲು ಮತ್ತು ನಿಮ್ಮನ್ನು ಎಲ್ಲಾ ದುಃಖಗಳಿಂದ ಮುಕ್ತಗೊಳಿಸಲು ಬಂದಿರುತ್ತಾಳೆ. ಈ ಸಂಕೇತಗಳಿಂದ ನೀವು ತಿಳಿಯಬಹುದು ದುರ್ಗಾಮಾತೆ ನಿಮ್ಮೊಂದಿಗೆ ಇದ್ದಾಳೋ ಇಲ್ಲವೋ ಎಂದು. ಸ್ನೇಹಿತರೆ, ದುರ್ಗಾಮಾತೆ ತನ್ನ ಉಪಸ್ಥಿತಿಯನ್ನು ಎಲ್ಲ ಭಕ್ತರಿಗೆ, ಅಂದರೆ ಚಿಕ್ಕವರಾದರೂ ಅಥವಾ ದೊಡ್ಡವರಾದರೂ ತಿಳಿಯಪಡಿಸುತ್ತಾಳೆ. ಆದ್ದರಿಂದ ಈ ಹತ್ತು ಸಂಕೇತಗಳ ಮೂಲಕ ನೀವು ತಿಳಿಯಬಹುದು ದುರ್ಗಾಮಾತೆ ನಿಮ್ಮೊಂದಿಗಿದ್ದಾಳೆ ಎಂದು. ಈ ಸಂಕೇತಗಳು ಸ್ಪಷ್ಟವಾಗಿ ತೋರಿಸುತ್ತವೆ ಮಾತೆ ನಿಮ್ಮ ಮನೆಗೆ ಬಂದಿದ್ದಾಳೆ ಎಂದು. ಸ್ನೇಹಿತರೆ, ಒಂಬತ್ತು ದಿನಗಳ ಶಾರದೀಯ ನವರಾತ್ರಿಯಲ್ಲಿ ಮನುಷ್ಯ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಲಿಷ್ಠನಾಗುತ್ತಾನೆ. ಆತನ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಜನರು ಕಾಮ, ಕ್ರೋಧ, ಅಹಂಕಾರ, ದ್ವೇಷ, ಲೋಭಗಳಿಂದ ಮುಕ್ತರಾಗುತ್ತಾರೆ. ಅವರ ಮನಸ್ಸು ಮತ್ತು ದೇಹ ಶುದ್ಧವಾಗುತ್ತದೆ ಮತ್ತು ಅವರ ಬುದ್ಧಿ ಸಹಜವಾಗಿ ಕಾರ್ಯನಿರ್ವಹಿಸಲು ಆರಂಭಿಸುತ್ತದೆ. ಬನ್ನಿ ಸ್ನೇಹಿತರೆ, ದುರ್ಗಾಮಾತೆ ನಿಮ್ಮೊಂದಿಗಿದ್ದರೆ ಕಾಣಿಸುವ ಹತ್ತು ಸಂಕೇತಗಳನ್ನು ತಿಳಿಯೋಣ. ವಿಡಿಯೋ ಮುಂದುವರಿಸುವ ಮೊದಲು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ದುರ್ಗಾ ಎಂದು ಬರೆಯಲು ಮರೆಯಬೇಡಿ. ಮೊದಲ ಸಂಕೇತ, ಪೂಜೆಯ ಸಮಯದಲ್ಲಿ ನಿಮ್ಮ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಆರಂಭವಾದರೆ ಇದು ಸಾಮಾನ್ಯವಾಗಿ ದೈನಿಕ ಪೂಜೆಯಲ್ಲಿ ಸಂಭವಿಸುವುದಿಲ್ಲ. ಆದರೆ ನವರಾತ್ರಿಯಲ್ಲಿ ಪೂಜೆ ಮಾಡುವಾಗ ಕಣ್ಣೀರು ಬಂದರೆ ದುರ್ಗಾಮಾತೆ ನಿಮ್ಮೊಂದಿಗೆ ಇದ್ದಾಳೆ ಎಂದು ತಿಳಿಯಿರಿ. ಅಥವಾ ಪೂಜೆಯ ಸಮಯದಲ್ಲಿ ನಿಮ್ಮ ಹಿಂದೆ ಯಾರೋ ನಿಂತಿದ್ದಾರೆ ಎಂದು ಭಾಸವಾದರೆ ಮಾತೆ ಶಕ್ತಿ ರೂಪದಲ್ಲಿ ನಿಮ್ಮ ಬಳಿ ನಿಂತಿರುತ್ತಾಳೆ ಎಂದು ಅರ್ಥೈಸಿಕೊಳ್ಳಿ. ಇದು ಮೊದಲ ಸಂಕೇತ. ಎರಡನೇ ಸಂಕೇತ, ಕಾಜವೆ ಹೊಳೆಯುತ್ತಾ ನಿಮ್ಮ ಬಟ್ಟೆಯ ಮೇಲೆ ಅಥವಾ ದೇಹದ ಮೇಲೆ ಅಂಟಿಕೊಂಡರೆ ದುರ್ಗಾಮಾತೆ ನಿಮ್ಮೊಂದಿಗಿದ್ದಾಳೆ ಎಂದು ತಿಳಿಯಿರಿ. ಯಾಕೆಂದರೆ ಕಾಜವೆಯನ್ನು ಜೋಗಿನಿ ಎಂದು ಕರೆಯಲಾಗುತ್ತದೆ ಮತ್ತು ಅದು ದುರ್ಗಾಮಾತೆಯ ಪರಮ ಸೇವಿಕೆಯಾಗಿದೆ. ಎಲ್ಲಿ ದುರ್ಗಾಮಾತೆಯ ಶಕ್ತಿ ಇರುತ್ತದೆಯೋ ಅಲ್ಲಿ ಕಾಜವೆ ಸ್ವತಃವೇ ಬಂದು ಅಂಟಿಕೊಳ್ಳುತ್ತದೆ. ಈ ಸಂಕೇತವು ನಿಮ್ಮ ದೇಹದಲ್ಲಿ ಶಕ್ತಿಯ ಜಾಗೃತಿಯನ್ನು ಸೂಚಿಸುತ್ತದೆ. ಮೂರನೇ ಸಂಕೇತ, ರಾತ್ರಿಯಲ್ಲಿ ಒಮ್ಮಿಂದೊಮ್ಮೆ ಒಂದು ಜೋರಾದ ಜಟಕದಿಂದ ನಿಮ್ಮ ನಿದ್ದೆ ತೆರೆದರೆ ದುರ್ಗಾಮಾತೆ ನಿಮ್ಮೊಂದಿಗೆ ಇದ್ದಾಳೆ ಎಂದು ತಿಳಿಯಿರಿ. ಮಾತೆ ನಿಮ್ಮನ್ನು ಎಚ್ಚರಗೊಳಿಸಲು ಬಯಸುತ್ತಾಳೆ ಮತ್ತು ಕೆಡುವ ಸಂಕೇತಗಳನ್ನು ನೀಡಲು ಇಚ್ಛಿಸುತ್ತಾಳೆ.
ನಾಲ್ಕನೇ ಸಂಕೇತ, ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಧೂಪ, ಲೋಭಾನ, ಮಲ್ಲಿಗೆ ಅಥವಾ ಇತರ ಹೂವಿನ ಸುಗಂಧ ಬಂದರೆ ಮತ್ತು ಆ ಹೂಗಳು ನಿಮ್ಮ ಮನೆಯ ಸಮೀಪದಲ್ಲಿ ಇಲ್ಲದಿದ್ದರೂ ಸಹ ಸುಗಂಧ ಕಂಡರೆ ದುರ್ಗಾಮಾತೆ ನಿಮ್ಮೊಂದಿಗಿದ್ದಾಳೆ ಎಂದು ತಿಳಿಯಿರಿ. ಮಾತೆಯ ಉಪಸ್ಥಿತಿಯಿಂದ ಧೂಪ ಮತ್ತು ಮಲ್ಲಿಗೆ ಸುಗಂಧ ಕಂಡುಬರುತ್ತದೆ. ಐದನೇ ಸಂಕೇತ, ನವರಾತ್ರಿಯಲ್ಲಿ ಕನಸಿನಲ್ಲಿ ಒಬ್ಬ ಚಿಕ್ಕ ಕನ್ಯೆ ಕಂಡರೆ, ಯಾಕೆಂದರೆ ಚಿಕ್ಕ ಕನ್ಯೆಯನ್ನು ದೇವಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಕೆಂಪು ಬಟ್ಟೆ, ಕೆಂಪು ಬಾವುಟ ಕಂಡರೆ ದುರ್ಗಾಮಾತೆ ನಿಮ್ಮೊಂದಿಗಿದ್ದಾಳೆ ಎಂದು ತಿಳಿಯಿರಿ. ಅಷ್ಟೇ ಅಲ್ಲ, ದೀಪದ ಜ್ವಾಲೆಯಲ್ಲಿ ಯಾವುದೇ ವಿಶೇಷ ಆಕಾರ ಕಂಡರೆ ಇದು ಸಹ ಮಾತೆಯ ಉಪಸ್ಥಿತಿಯ ಸಂಕೇತವಾಗಿದೆ. ಆರನೇ ಸಂಕೇತ, ನವರಾತ್ರಿಯಲ್ಲಿ ಮನೆಯಲ್ಲಿ ಗೊಂಗಾಡಿಗಳು ಅಂದರೆ ಇರುವೆಗಳು ಗುಂಪಿನಲ್ಲಿ ಕಾಣಿಸಿಕೊಂಡರೆ ದುರ್ಗಾಮಾತೆ ಮನೆಗೆ ಪ್ರವೇಶಿಸುತ್ತಿದ್ದಾಳೆ ಎಂದು ತಿಳಿಯಿರಿ. ಏಳನೇ ಸಂಕೇತ, ಪೂಜೆ ಸಮಯದಲ್ಲಿ ಅಕಸ್ಮಾತ್ ಒಂದು ತೀವ್ರವಾದ ಅತ್ತರದಂತಹ ಸುಗಂಧ ಕಂಡರೆ ಮಾತೆ ನಿಮ್ಮ ಮನೆಗೆ ಬಂದಿದ್ದಾಳೆ ಎಂದು ತಿಳಿಯಿರಿ. ಅಷ್ಟೇ ಅಲ್ಲ, ಪೂಜೆ ಸ್ಥಾನದಲ್ಲಿ ತಂಪಾದ ಗಾಳಿ ಬೀಸಿದರೆ ಇದು ಮಾತೆಯ ಆಗಮನದ ಸಂಕೇತವಾಗಿದೆ. ಎಂಟನೇ ಸಂಕೇತ, ನವರಾತ್ರಿಯಲ್ಲಿ ಒಬ್ಬ ಚಿರಿಗುಂಗುರಾದ ಬಡವನು ಮನೆಯ ಬಾಗಿಲಿಗೆ ಬಂದರೆ ದುರ್ಗಾಮಾತೆ ಯಾಚಕರ ರೂಪದಲ್ಲಿ ಬಂದಿದ್ದಾಳೆ ಎಂದು ತಿಳಿಯಿರಿ. ಆದ್ದರಿಂದ ಯಾಚಕ ಅಥವಾ ಕನ್ಯೆಯನ್ನು ಖಾಲಿ ಕೈಯಿಂದ ಕಳುಹಿಸಬೇಡಿ. ಒಂಬತ್ತನೇ ಸಂಕೇತ, ಮನೆಯ ದೇವಸ್ಥಾನದಲ್ಲಿ ಹಲ್ಲಿ ಕಂಡರೆ ಇದು ಲಕ್ಷ್ಮೀದೇವಿ ಆಗಮನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ದುರ್ಗಾಮಾತೆ ಪ್ರವೇಶವಾಯಿತು ಎಂದು ತಿಳಿಯಲಾಗುತ್ತದೆ ಮತ್ತು ಲಕ್ಷ್ಮೀದೇವಿಯ ಕೃಪೆಯಿಂದ ಧನಲಾಭ ಮತ್ತು ಶುಭ ಸಮಾಚಾರ ಬರುತ್ತದೆ. ಹತ್ತನೇ ಸಂಕೇತ, ನವರಾತ್ರಿಯಲ್ಲಿ ಕನ್ಯಾ ಪೂಜನವು ಅತ್ಯಂತ ಮಹತ್ವವಾದದ್ದು. ಚಿಕ್ಕ ಕನ್ಯೆಯರನ್ನು ದೇವಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಕನ್ಯೆಯರಿಗೆ ಭೋಗವನ್ನು ಅರ್ಪಿಸಲಾಗುತ್ತದೆ, ಅವರನ್ನು ಪ್ರಸನ್ನಗೊಳಿಸಲಾಗುತ್ತದೆ ಮತ್ತು ಆಶೀರ್ವಾದವನ್ನು ಕೇಳಲಾಗುತ್ತದೆ. ಅವರಿಗೆ ಉಡುಗೊರೆಗಳನ್ನು ನೀಡಲಾಗುತ್ತದೆ. ಕನ್ಯೆಯರು ಉಡುಗೊರೆಯನ್ನು ಸಂತೋಷದಿಂದ ಸ್ವೀಕರಿಸಿದರೆ ದುರ್ಗಾಮಾತೆಯು ಅದನ್ನು ಸ್ವೀಕರಿಸಿದ್ದಾಳೆ ಎಂದು ತಿಳಿಯಿರಿ. ಕನ್ಯಾಪೂಜನದ ಮಹತ್ವ. ಎರಡರಿಂದ ಹತ್ತು ವರ್ಷದೊಳಗಿನ ಕನ್ಯೆಯರನ್ನು ಅಷ್ಟಮಿ ಅಥವಾ ನವಮಿಯಂದು ಪೂಜಿಸಬೇಕು. ಅವರ ಪಾದಗಳನ್ನು ತೊಳೆದು ಭೋಜನ ಮತ್ತು ಉಡುಗೊರೆಗಳನ್ನು ನೀಡಬೇಕು. ಇದರಿಂದ ಮನೆಯಲ್ಲಿ ಸಂಪತ್ತು ಉಳಿಯುತ್ತದೆ ಮತ್ತು ಧನದ ಕೊರತೆಯಾಗುವುದಿಲ್ಲ. ಕನ್ಯೆಯರಿಗೆ ಚಾಕೊಲೇಟ್, ಸುಂದರ ಬಟ್ಟೆ ಅಥವಾ ಉಕ್ಕಿನ ಪಾತ್ರೆಗಳನ್ನು ಉಡುಗೊರೆಯಾಗಿ ನೀಡಬಹುದು. ಆದರೆ ಕಪ್ಪು ಬಟ್ಟೆ ಅಥವಾ ಕಬ್ಬಿಣದ ವಸ್ತುಗಳನ್ನು ನೀಡಬಾರದು. ಕನ್ಯೆಯರು ಮನೆಯಿಂದ ಹೊರಡುವಾಗ ಅವರ ಪಾದಗಳನ್ನು ಮುಟ್ಟಿ ನಿಮ್ಮ ಮನದಾಸೆಯನ್ನು ಪ್ರಾರ್ಥಿಸಿ.
ಶುದ್ಧ ಭಾವನೆಯಿಂದ ಮಾಡಿದ ಪ್ರಾರ್ಥನೆಯನ್ನು ದುರ್ಗಾಮಾತೆ ಯಾವಾಗಲೂ ಪೂರೈಸುತ್ತಾಳೆ. ಸ್ನೇಹಿತರೆ, ಈಗ ನಿಮಗೆ ತಿಳಿದಿರಬೇಕು ನವರಾತ್ರಿಯಲ್ಲಿ ಕಾಣಿಸುವ ಈ ಸಂಕೇತಗಳು ಎಷ್ಟು ಮಹತ್ವದ್ದಾಗಿವೆ ಎಂದು. ದುರ್ಗಾಮಾತೆ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಎಲ್ಲ ದುಃಖಗಳು ದೂರವಾಗುತ್ತವೆ, ಸಂಪತ್ತು ಬರುತ್ತವೆ ಮತ್ತು ನಿಮ್ಮ ಮನೋಕಾಮನೆಗಳು ಪೂರ್ಣವಾಗುತ್ತವೆ. ಈ ಪವಿತ್ರ ಕಾಲದಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ, ಕನ್ಯಾ ಪೂಜನೆ ಮಾಡಿ ಮತ್ತು ದುರ್ಗಾಮಾತೆಯ ಆಶೀರ್ವಾದದಿಂದ ನಿಮ್ಮ ಜೀವನವನ್ನು ಸಮೃದ್ಧಿಗೊಳಿಸಿ. JaiDurgaMata. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.